ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ಸ್ವಾಗತ. ಆಯುಷ್ಮಾನ್ ಭಾರತ ಯೋಜನೆಯು ಕೇಂದ್ರ ಸರ್ಕಾರ ಆಗಸ್ಟ್ ಹದಿನೈದು ಎರಡು ಸಾವಿರ ಹದಿನೆಂಟರಂದು ಜಾರಿಗೆ ತಂದಿದೆ. ಇದರ ಸೌಲಭ್ಯಗಳನ್ನು ಪಡೆಯುವ ಫಲಾನುಭವಿಗಳು ಈ ಕೆಳಗಿನಂತಿದೆ. ಹದಿನಾರರಿಂದ ಐವತ್ತೊಂಬತ್ತು ವರ್ಷ ವಯಸ್ಸಿನ ಯಾವುದೇ ವಯಸ್ಕ ಸದಸ್ಯರ ಕುಟುಂಬ ಒಳಗೊಂಡಿರುವ ಕಳಪೆ ಮತ್ತು ಆರ್ಥಿಕವಾಗಿ ಹಿಂದುಳಿದ ವರ್ಗ ಎಸ್ಸಿ ಎಸ್ಟಿ ಕುಟುಂಬ, ಕ್ಯಾಶುವಲ್ ಲೇಬರ್, ಪ್ರಾಚೀನ ಬುಡಕಟ್ಟು ಕುಟುಂಬಗಳು, ದೇಶೀಯ ಕೆಲಸಗಾರ, ಸ್ಟ್ರೀಟ್ ಮಾರಾಟಗಾರ, ಕ್ಯಾಬ್ಲರ್, ಹಾಕರ್, ಇತರ ಸೇವಾ ಪೂರೈಕೆದಾರರು, ಬೀದಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರು, ನಿರ್ಮಾಣ ಕೆಲಸಗಾರರು, plumber, mason, labour, painter, welder, security guard, ಸಾರಿಗೆ ಕೆಲಸಗಾರ, ಚಾಲಕ, ಕಂಡಕ್ಟರ್, ಸಹಾಯಕ, ಸಣ್ಣ ಸಂಸ್ಥೆಯಲ್ಲಿ ಸಹಾಯಕ, ಡೆಲಿವರಿ ಸಹಾಯಕ, ಅಟೆಂಡೆಂಟ್, ವೇಟರ್. ಆಧಾರ್ ಕಾರ್ಡ್ ಈ ಯೋಜನೆಯಡಿಯಲ್ಲಿ ಪ್ರಯೋಜನ ಪಡೆಯುವುದಕ್ಕೆ ಕಡ್ಡಾಯವಾಗಿಲ್ಲ, ಆದರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯಲು ಮಾನ್ಯವಾದ ಐಡಿ ಅಗತ್ಯವಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ತೋರಿಸಿರುವ ವೆಬ್ಸೈಟ್ ಅನ್ನು ಭೇಟಿ ಮಾಡಿ ವಿವರಗಳನ್ನು ತಿಳಿದುಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನನ್ನ ಬೇಸಿಕ್ ಅಕೌಂಟಿಂಗ್ ನಾಲೆಜ್ ಚಾನಲ್ವನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.